ಮಾಡ್ತಿದೀವಿ. ಪೂರ್ತಿ ಡಿ ಎಂ ಎ ವೈಸ್ ಒಂದ್ ಡಿ ಎಂ ಎ ಮುಗಿಯೋವರೆಗೂ, ಜಾಯಿಂಟಿಂಗು, ಟೆಸ್ಟಿಂಗು ಎಲ್ಲ ಮುಗಿಯೋದ್ರೊಳಗು ಬೇರೆದಕ್ಕೆ ನಾವು ಕನೆಕ್ಟ್ ಆಗ್ತಿಲ್ಲ.
ಆಮೇಲೆ ನಾನ್ ಇವ್ರಿಗೆ ಹೇಳ್ಬಿಟ್ಟು ಇವ್ರಿಗೆ ಹೇಳಿದೀನಿ, ಸೂಚನೆ ಕೊಟ್ಟಿದ್ದೀನಿ. ಇವಾಗ ಪೈಪ್ ಲೈನ್ ಹಾಕ್ತೀರಾ, ವಾರ್ಡ್ ಸ- ವಾರ್ಡ್ ಸದಸ್ಯರು ಮುಂದೆ ನಿಂತ್ಕೊಂಡೆ ಮಾ- ಮಾ- ಮಾಡ್ಸೋದು.
ಹಾ ಸರ್.
ಆಮೇಲೆ ಇನ್ನೊಂದೇಂದ್ರೆ ವಾಲ್ಮೆನ್ ವಾಲ್ಮನ್ಗೆ ಮುಂದೆ ನಿಂತ್ಕೊಂಡೆ, ಯಾಕಂದ್ರೆ ಪೈಪ್ ಎಲ್ಲ ಹೋಗುತ್ತೆ, ಹೊಡೆದಾಕ್ತಾ ಇದ್ದಾರೆ.
ಹ್ಮ್.
ಅದ್ ಮುಂದೆ ವಾಲ್ಮನ್ ಇದ್ರೆ ಪೈಪ್ ರೆಡಿ ಮಾಡಿ ಆ ಲೈನ್ಗೆ ನೀರ್ ಚೆಕ್ ಮಾಡ್ಬೇಕು ಇವರು ಮುಚ್ಚಕ್ಕಿಂತ ಮುಂಚೆ.
ಹಾ ಸರ್.
ಆ, ನೀರ್ ಚೆಕ್ ಮಾಡಿ ಆಮೇಲೆ ಮುಚ್ಚಕ್ಕೆ ನಾನು ಹೇಳಿದ್ದು.
ಕರ್ನಾಟಕ ವಾಟರ್ ಡಿಪ್ಲ ವಾಟರ್ ಅರ್ಬನ್ ವಾಟರ್ ಸಪ್ಲೈಯಲ್ಲಿ ಕೆಲಸ ಮಾಡ್ತಿದೀವಿ. ಇಲ್ಲಿ ನಾವು company G G C contractor site engineer. ಇಲ್ಲಿ ಬಿ ಡಿ ಕಾಲೋನಿಗೆ ನಾವು pipe line, H D P pipe line seventy five M M, one sixty M M laying ಮಾಡ್ತಿದ್ವಿ. ಮನ್ ಮನೆಗೂ H S C connection, house connection supply, ಪ್ರತಿ ಮನೆಗೂ ಸಪ್ಲೈ, ಹೌಸ್ ಕನೆಕ್ಷನ್ ಫಿಟ್ಟಿಂಗ್ಸು ಎಲ್ಲದು ಕರೆಕ್ಟಾಗಿ ನೀಟಾಗಿ. ಎಂಬತ್ತ ನಾಲ್ಕು ಕೋಟಿ ಪ್ರಾಜೆಕ್ಟು, ಹದಿನಾರು ಸಾವಿರದ ನೂರು ಚಿಲ್ಲರೆ H S C connection, house connection supply. Circle ಆಗಿ ಮೂರು ಟ್ಯಾಂಕ್ ಇದೆಯಲ್ಲ, ಆ ಟ್ಯಾಂಕ್ ಇಂದ ಇದು ಕನೆಕ್ಷನ್ ಆಗಿ ಮೂರು ಸಪ್ಲೈ ಆಗ್ತದೆ.
ನಮ್ಮ ಸಿರಾ ಟೌನ್ ಅಲ್ಲಿ ಫಸ್ಟ್ ನಾವು ವಾರ್ಡ್ ನಂಬರ್ ಒಂದು ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಟ- ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಹದಿನಾಲ್ಕು, ಆ, ಆ, ಹತ್ತೊಂಬತ್ತು, ಆಮೇಲೆ ಹದಿನೆಂಟು, ಆಮೇಲೆ ಇದು ಬಿಡಿ ಕಾಲೋನಿ, ಇದು ಇಪ್ಪತ್ತಾರು.
ಹತ್ತೊಂಬತ್ತು. ಹತ್ತೊಂಬತ್ತು. ಇದು ಇಪ್ಪತ್ತಾರು. ಇಪ್ಪತ್ತಾರು.
ಇಷ್ಟು ಜಾಗ ಕೆಲಸ ನಡೀತಾ ಐತೆ. ಆಮೇಲೆ ಇದೇನಂದ್ರೆ ಮನೆ ಮನೆಗೆ ಒಂದು ಕಲೆಕ್ಷನ್ ಕೊಡ್ತೀವಿ. ಇ- ಇವಾಗ ವ- ಇಲ್ಲಿ ಒಂದ್ ಟ್ಯಾಂಕ್, ಇಲ್ಲಿ ಒಂದ್ ಟ್ಯಾಂಕು, ಆಮೇಲೆ ಆ ಗೋರ್ಮೆಂಟ್ ಹಳೆ ಗೋರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದ್ ಟ್ಯಾಂಕು, ಇವನ್ನ ಒಂದ್ ಟ್ಯಾಂಕ್, ಎರಡ್ ಟ್ಯಾಂಕ್ ಕಟ್ತಾ ಇದೀವಿ.
ಗೌರ್ಮೆಂಟ್.
ಆಮೇಲೆ ಹಳೆ ಟ್ಯಾಂಕ್ ಇದ್ವಲ್ಲ, ಅದಕ್ಕೆಲ್ಲ ನಾವು ಕಲೆಕ್ಷನ್ ಕೊಡ್ತೀವಿ, ಲಿಂಕ್ ಮಾಡ್ತೀವಿ.
ಆಮೇಲೆ.
ಆಮೇಲೆ ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರ್ ಬರೋದು.
ಸರ್, ಎಲ್ಲ ಒಂದ್ ಕಡೆ ಶಿರಾದಲ್ಲಿ ನೀರಿಗೆ ಸ್ವಲ್ಪ ಹಾಹಾಕಾರ ಇತ್ತಲ್ಲ, ಈಗ ಯಾವ ತರ ಮ- ಎಲ್ಲ ಮ್ಯಾನೇಜ್ ಮಾಡ್ತೀರಾ ಅಂತ?
ನೋಡಿ, ಇಲ್ಲಿ ಸಿರಾ ಹೇಳ್ಬೇಕಂದ್ರೆ ಇಲ್ಲಿ ಈ ಈ ವರ್ಷ ಸಿರಾ ತಾಲೂಕಲ್ಲಿ ನೀರೇ ಬ- ಮಳೆ ನೀರೇ ಬಂದಿಲ್ಲ. ಆದ್ರೂನು ಸುಮಾರು ನಮ್ ದೊಡ್ಡ ಕೆರೆ ತುಂಬೈತೆ, ಕಲಂಬಳ ಕೆರೆ, ಇಪ್ಪತ್ತೆಂಟು ಮೂವತ್ ಕೆರೆ ಸುಮಾರು ಆ ತುಂಬೆವೆ. ಆಮೇಲೆ ಎಲ್ಲ ಬ್ಯಾರೇಜಸ್ಸು ತುಂಬೆವೆ. ಅದ್ ಮೂಲ ಮೂಲ ಕಾರಣ ಅಂದ್ರೆ ಹೇಮಾವತಿ ಇಂದ ಹೇಮಾವತಿಯಿಂದ ಸುಮಾರು ಒಂದು ನೂರ ಅರವತ್ ನೂರ ಎಪ್ಪತ್ತು ಕಿಲೋಮೀಟರ್ ಇಂದ ಆ ನಾಲೆ ಮುಖಾಂತರ ನೀರ್ ಬಂದು ಇಲ್ಲಿ ಬರ್ತಾ ಇರೋದು. ಅದಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಆ ನ- ನಾಯಕರಾದ ಶಾಸಕರು ಸಮ ಸನ್ಮಾನ್ಯ ಜಯಚಂದ್ರ ಸಾಹೇಬ್ರು.
ಆ ಆಮೇಲೆ ಇಲ್ಲಿ ಆ, ತ್ರಿವೇಣಿ ಸ- ತ- ಸಂಗಮ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಭದ್ರಾ, ಆಮೇಲೆ ಎತ್ತಿನಹೊಳೆ ಇದೆಲ್ಲ ಬಂದ್ಬಿಟ್ರೆ ಇನ್ನು ಒಳ್ಳೇದಾಗುತ್ತೆ. ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದ್ರೂ ಒಂದು ಆ, ನಲ್ಲಿ ಆನ್ ಮಾಡಿದ್ರೆ ನೀರ್ ಬರುತ್ತೆ. ಆಮೇಲೆ ಇಲ್ಲಿ ಬಿಡಿ ಕಾಲೋನಿಯಲ್ಲಿ ಇಲ್ಲಿ ಪೈಪ್ ಲೈನ್ ಇರ್ಲಿಲ್ಲ. ಇಲ್ಲಿ ಇಲ್ಲಿ ಪೈಪ್ ಲೈನ್ ಇರ್ಲಿಲ್ಲ. ಇಲ್ಲಿ ಹೊಸದಾಗ ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಸಿಹಿ ನೀರಿನ ಪೈಪ್ ಲೈನ್ ಇರ್ಲಿಲ್ಲ ಇಲ್ಲಿ. ಅದು ಬಿಡಿ ಕಾಲೋನಿ ಇರ್ಲಿ, ಆಮೇಲೆ ಪಕ್ಕ ಇಲ್ಲಿ ಮುಂದ್ಗಡೆ ಸಿಂಗ್ಲೌಟ್ ಅಷ್ಟೇ, ಸಿಂಗ್ಲೇಔಟ್ ಅಲ್ಲೂ ಅಲ್ಲೂನು ಲಿಂಕ್ ಇರ್ಲಿಲ್ಲ ಸಿಹಿ ನೀರಿಂದು. ಅಲ್ಲಿನೂ ನಾವು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸಹಕಾರ, ನಾವೆಲ್ಲ ಸದಸ್ಯರು ಸಹಕಾರದಿಂದ, ಆಮೇಲೆ ನಮ್ಮ ಶಾಸಕರ ಮಾರ್ಗದರ್ಶನದಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿ. ನಾನು ಇವ್ರಿಗೆ ಹೇಳ್ಬಿಟ್ಟು ಇವ್ರಿಗೆ ಹೇಳಿದೀನಿ, ಸೂಚನೆ ಕೊಟ್ಟಿದ್ದೀನಿ. ಇವಾಗ ಪೈಪ್ ಲೈನ್ ಹಾಕ್ತೀರಾ, ವಾರ್ಡ್ ಸ- ವಾರ್ಡ್ ಸದಸ್ಯರು ಮುಂದೆ ನಿಂತ್ಕೊಂಡೆ ಮಾಡ್ಸೋದು.
ಹಾಂ ಸರ್.
ಆಮೇಲೆ ಇನ್ನೊಂದೇಂದ್ರೆ ವಾಲ್ಮೆನ್, ವಾಲ್ಮನ್ಗೆ ಮುಂದೆ ನಿಂತ್ಕೊಂಡೆ, ಯಾಕಂದ್ರೆ ಪೈಪ್ ಎಲ್ಲ ಹೋಗುತ್ತೆ, ಒಡೆದಾಕ್ತಾ ಇದ್ದಾರೆ.
ಹ್ಮ್.
ಅದ್ ಮುಂದೆ ವಾಲ್ಮನ್ ಇದ್ರೆ ಪೈಪ್ ರೆಡಿ ಮಾಡಿ ಆ ಲೈನ್ಗೆ ನೀರ್ ಚೆಕ್ ಮಾಡ್ಬೇಕು ಇವರು ಮುಚ್ಚಕ್ಕಿಂತ ಮುಂಚೆ.
ಹಾಂ ಸರ್.
ಆ, ನೀರ್ ಚೆಕ್ ಮಾಡಿ ಆಮೇಲೆ ಮುಚ್ಚಕ್ಕೆ ನಾನು ಹೇಳಿದ್ದೀನಿ.